ಹಲೋ, ಹೇಗಿದ್ದೀರಪ್ಪ ಎಲ್ಲ? ನಾನು ಒಂದು ವೆಜಿಟೇಬಲ್ ರೈಸ್ ಮಾಡ್ತಾಯಿದ್ದೀನಿ. ನಿಮಗಾಗಿ ಒಂದು ರೆಸಿಪಿ ಕೊಡ್ತೀನಿ, ಓಕೆನಾ? ನೋಡಿ, ಇಷ್ಟು ಐಟಮ್ ಮಾಡ್ತಾಯಿದ್ದೀನಿ. ಓಕೆ, ಬಾಣಲೆ ಇಟ್ಟಿದ್ದೀನಿಪ್ಪ, ಸ್ಟವ್ ಆನ್ ಮಾಡಿದ್ದೀನಿ, ಎಣ್ಣೆ ಹಾಕಿದ್ದೀನಿ, ಸಾಸಿವೆ. ನೋಡಿಪ್ಪ, ಸಾಸಿವೆ ಸಿಡಿದಿದೆ. ನೋಡಿಪ್ಪ, ಕರಿಬೇವು, ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ, ಗೋಡಂಬಿ, ಇವೆಲ್ಲ ಸ್ವಲ್ಪ ಫ್ರೈ ಆಗಲಿಪ್ಪ. ಈಗ ಈರುಳ್ಳಿ, ಬೆಳ್ಳುಳ್ಳಿ ಹಾಕ್ಕೊಳ್ಳಿಪ್ಪ. ಈರುಳ್ಳಿ, ಬೆಳ್ಳುಳ್ಳಿ. ಇದಕ್ಕೆ ಬೇಕಾದ್ರೆ ಶುಂಠಿ ಕೂಡ ಹಾಕ್ಕೊಳ್ಳಿ, ಯಾಕೆಂದರೆ ಎಲ್ಲ ತರಕಾರಿ ಹಾಕಿರ್ತೀರಲ್ಲ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಶುಂಠಿ ಬೆಳ್ಳುಳ್ಳಿ ಕೂಡ ಒಂಥರ ರೈಸ್ ಘಮನೇ ಬೇರೆ ಇರುತ್ತೆ. ಇದು ಸ್ವಲ್ಪ ಆಗಲಿ ನೋಡಿ, ಸ್ವಲ್ಪ ಲೈಟಾಗಿ ಫ್ರೈ ಮಾಡಿ ಆಮೇಲೆ ನೋಡಿ ಬಟಾಣಿ, ನೋಡಿಪ್ಪ, ಬಟಾಣಿ, ಸ್ವೀಟ್ ಕಾರ್ನು, ಇದು ಬೇಬಿ ಕಾರ್ನು, ಬೀನ್ಸು. ಇದು ವೆಜಿಟೇಬಲ್ ರೈಸ್ ಅಲ್ವಾ, ಎಲ್ಲ ತರಕಾರಿ ಚೆನ್ನಾಗಿರ್ಬೇಕಪ್ಪ ಇದಕ್ಕೆ. ಕ್ಯಾರೆಟ್ ಇಷ್ಟು ಹಾಕಿ ಸ್ವಲ್ಪ ಬಾಡಿಸಿ, ಲೈಟಾಗಿ ಫ್ರೈ ಮಾಡಿ. ನೋಡಿಪ್ಪ, ಲೈಟಾಗಿ ಈ ಥರ ಹಾಕಿಸಿ ನೋಡಿ, ಏನು ಕಲರ್ಫುಲ್ಲಾಗಿದೆ. ಚಿತ್ರಾನ್ನ ಇನ್ನು ಸ್ವಲ್ಪ ಹಾಕ್ಕೊಂಡು ತಿನ್ಬೋದು. ನೋಡಿ, ಇದನ್ನು ಸಿಮ್ ಮಾಡ್ತೀನಿ, ಈಗ ಸ್ವಲ್ಪ ಕ್ಲೋಸ್ ಮಾಡ್ತೀನಿ. ಈಗ ಸ್ವಲ್ಪ ಕ್ಯಾಪ್ಸಿಕಮ್ ಹಾಕ್ತೀನಿಪ್ಪ, ಸ್ವಲ್ಪ ಹಾಕ್ತೀನಿ. ಕ್ಯಾಪ್ಸಿಕಮ್ ಒಂದು ಲಾಸ್ಟಲ್ಲಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಕ್ರಿಸ್ಪಿಯಾಗಿರಲ್ಲ, ಮೆತ್ತಗಾಗ್ಬಿಡುತ್ತೆ. ಕ್ಲೋಸ್ ಮಾಡಿ. ನೋಡಿ, ಚೆನ್ನಾಗಾಗಿದೆ. ಈಗ ಸ್ವಲ್ಪ ಅರಿಶಿನ ಹಾಕೋತೀನಿ. ಸ್ವಲ್ಪ ತೆಂಗಿನಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು, ಸ್ವಲ್ಪ ಆಡಿಸಿಪ್ಪ. ಇದೇನು ಸ್ವಲ್ಪ ಆದರೆ ಸಾಕು. ಕೊತ್ತಂಬರಿ, ತೆಂಗಿನಕಾಯಿ ಎಲ್ಲ ಸ್ವಲ್ಪ ಆದರೆ ಸಾಕು. ಚೆನ್ನಾಗಾಗಿದೆ ತರಕಾರಿ ಎಲ್ಲ. ನೋಡಿಪ್ಪ, ಆಗಿದೆ. ರೈಸ್ ಹಾಕ್ತೀನಿ ಈಗ. ರೈಸ್ ಹಾಕಿ ಕಲಸೋದಪ್ಪ ಅಷ್ಟೇ, ಆಗೋಯ್ತು vegetable rice. ನೋಡಿ, ರೈಸ್ ಹಾಕಿದ್ದೀನಪ್ಪ. ಇದಕ್ಕೆ ಲೆಮನ್ ಜ್ಯೂಸ್ ಹಾಕ್ಕೊಳ್ಳಿ. ಸ್ವಲ್ಪ ಇನ್ನು ಸ್ವಲ್ಪ ಉಪ್ಪು, ಸ್ವಲ್ಪ ತರಕಾರಿಗೆ ಹಾಕಿದ್ದೀನಿ, ಇನ್ನು ಸ್ವಲ್ಪ ಉಪ್ಪು. ಈಗ ಮಿಕ್ಸ್ ಮಾಡಿ. RL Saviruchi, healthy tasty. Subscribe ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಕೊಡಿ. ಓಕೆ, ನೋಡಿ, ಲಂಚ್ ಬಾಕ್ಸ್ಗಾಗಲಿ, ಅಕಸ್ಮಾತ್ ಬ್ರೇಕ್ಫಾಸ್ಟಿಗೆ ರೈಸ್ ಐಟಮ್ ಮಾಡುವಾಗಲಿ, ಅಥವಾ ಲಂಚಿಗೂ ಅಷ್ಟೇ ಮೊಸರು ಅನ್ನ ಮಾಡ್ಕೊಂಬಿಟ್ರೆ ಇದಕ್ಕೆ ಫೈನಾಗಿರುತ್ತೆ. ನೋಡಿಪ್ಪ, ಸರ್ವ್ ಮಾಡ್ತಾಯಿದ್ದೀನಿ. ರೈಸ್ ಕರೆಕ್ಟಾಗಿ ಆಗಿದೆ ನೋಡಿ. ನೋಡಿ, ಲಂಚ್ ಬಾಕ್ಸ್ಗಷ್ಟೇ ಕಲರ್ಫುಲ್ಲಾಗಿರುತ್ತೆ ಮಕ್ಕಳಿಗೆ. Okay, see you.